Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಇವತ್ತು ಶ್ರಾವಣ ಮಂಗಳವಾರ ಅಲ್ವಾ, ಹಾಗಾಗಿ ಕೊನೆ ಮಂಗಳವಾರ ಇವತ್ತು. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಸ್ನಾನ ಪೂಜೆ ಎಲ್ಲ ಮುಗೀತು. ಹಾಗೆ ನಮ್ಮ ಏರಿಯಾದಲ್ಲಿ ಮಂಗಳಗೌರಿ ಪೂಜೆ ಮಾಡ್ತಾರೊಬ್ಬರು, ಅಲ್ಲಿ ಕೂಡ ಉಡಿ ತುಂಬಿಸ್ಕೊಂಬರಕ್ಕೆ ಹೋಗ್ಬೇಕು ಇವಾಗ. ಹಾಗೆ ನಾನು ಇವತ್ತು ತಿಂಡಿಗೆ ಮೆಂತೆ ಪರೋಟ ಮಾಡಿದ್ದೆ. ಈ ಮೆಂತೆ ಪರೋಟ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವ್ರಿಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವಾಗ ಮೆಂತೆ ಪರೋಟ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ನಾನು ಚಪಾತಿ ಹಿಟ್ಟು ತೊಗೊಂಡನಿ. ಹಾಗೆ ನೋಡಿರಿ, ಒಂದು ಕಟ್ಟಿನಷ್ಟು ಮೆಂತೆ ಸೊಪ್ಪು ತೊಗೊಂಡನಿ. ನೋಡಿರಿ, ಚಪಾತಿ ಹಿಟ್ಟಿಗೆ ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಅನ್ನಿಸ್ತಾವೆ ಮೆಂತೆ ಪರೋಟ, ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಚೆನ್ನಾಗಿ ಅನ್ನಿಸ್ತಾವು. ಹಾಗೆ ನೋಡಿರಿ, ಎಣ್ಣೆ ಹಾಕ್ತಾಯಿದ್ದಾನೆ ಸ್ವಲ್ಪ. ಮಕ್ಕಳು ಸೊಪ್ಪೆಲ್ಲ ತಿನ್ನಲ್ಲಲ್ವ, ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿ ಅನ್ನಿಸ್ತಾವು, ಟೇಸ್ಟ್ ಆಗ್ತಾವು. ಹಾಗೆ ನೋಡಿರಿ, ಮೆಂತ್ಯ ಸೊಪ್ಪು ತೊಗೊಂಡಿದ್ದನ್ನು ನಾನು ಇವಾಗ ನೀಟಾಗಿ ತೊಳೆದು ಸಣ್ಣಕ್ಕೆ ಹೆಚ್ಕೊತೀನಿ. ನೋಡಿರಿ, ಈ ಥರ ಸಣ್ಣಕ್ಕೆ ಹೆಚ್ಚಿ ನೀಟ್ ತೊಳ್ಕೊಂಡೀನಿ. ಇದನ್ನು ಇವಾಗ ಚಪಾತಿ ಹಿಟ್ಟಿಗೆ ಹಾಕೋದು. ಒಂದು ಕಟ್ಟಿನಷ್ಟು ಮೆಂತ್ಯ ಸೊಪ್ಪು ನಾನು ತೊಗೊಂಡಿದ್ದೀನಿ. ಹಾಕಿ ನೀಟಾಗಿ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತಾವೋ ಅದೇ ಥರನೇ ಗಟ್ಟಿಯಾಗಿ ಕಲಸ್ಕೋಬೇಕು. ಭಾಳ ಮೆತ್ತಗೆ ಕಲಸ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಸಿದ್ರೆ ಆಮೇಲೆ ಸೊಪ್ಪಿನ ನೀರೆಲ್ಲ ಬಿಟ್ಕೊಳತ್ತಲ್ವ ಅದು, ಹಾಗಾಗಿ ಮೆತ್ತಗೆ ಆಗ್ತದೆ ಆಮೇಲೆ ಅದು. ನೋಡಿರಿ, ಈ ಥರ ಹಿಟ್ಟನ್ನು ನಾನು ಕಲಸ್ಕೊಂಡೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಹಾಫ್ ಆ್ಯನ್ ಅವರ್ ಮುಚ್ಚಿಟ್ಬಿಡೋದು. ನೋಡಿರಿ, ಈ ಥರ ಮುಚ್ಚಿಡೋದು. ಒಂದು ಅರ್ಧ ಗಂಟೆ ಇಟ್ಬಿಟ್ಟೆ ನೀಟಾಗಿ ಮೆತ್ತಗಾಗತ್ತೆ. ನೋಡಿರಿ, ಇವಾಗ ಚಪಾತಿ ಮೆಂತೆ ಪರೋಟನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ. ಈ ಥರ ಸಣ್ಣ ಸಣ್ಣದು ಉಳ್ಳಿ ಮಾಡಿಟ್ಕೊಂಡು ಈ ಥರ ಲಟ್ಟಿಸ್ಕೊಂಡು ಎಣ್ಣೆ ಹಚ್ಬೇಕು. ಎಣ್ಣೆ ಹಚ್ಚಿ ಮಡ್ಚ್ಕೋಬೇಕು. ಮಡ್ಚಿದ್ರೆ ಈ ಥರ ಮಾಡ್ಕೊಂಡು ಉದ್ಕೋಬೇಕು ನೋಡಿರಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ನೋಡಿರಿ, ಈ ಥರ ಲಟ್ಟಿಸ್ಕೊಂಡು ಎಣ್ಣೆ ಹಾಕಿ ಬೇಯಿಸ್ತೇನೆ ನಾನು ಇವಾಗ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ, ಚೆನ್ನಾಗಿ ಅನಿಸ್ತತಿ ಮೆಂತ್ಯ ಪರೋಟ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಲಂಚ್ ಬಾಕ್ಸಿಗೆ ಚೆನ್ನಾಗಿ ಅನಿಸ್ತತಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊಪ್ಪೆಲ್ಲ ತಿನ್ನೋಕೆ ಹಠ ಮಾಡ್ತಾರೆ ಮಕ್ಕಳು. ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟ್ ಆಗ್ತತಿ. ನೋಡಿರಿ, ಈ ಥರ ಈಗ ಎಣ್ಣೆ ಹಾಕಿ ನೀಟಾಗಿ ಬೇಯಿಸಿದರೆ ಮೆಂತ್ಯ ಪರೋಟ ರೆಡಿ ಆಕತಿ. ಇದು ಬೇಕಾದ್ರೆ ನಾವು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೋಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ನಾನು ಇಷ್ಟೇ ಇದು ಈ ಥರ ಮಾಡ್ತೀನಿ. ನೋಡಿರಿ, ಈ ಥರ ನೀಟಾಗಿ ಎಣ್ಣೆ ಹಾಕಿ ಭಾಳ ಸಾಫ್ಟ್ ಹಾಕೋ ಚಪಾತಿ, ತುಂಬ ಟೇಸ್ಟ್ ಅನ್ನಿಸ್ತವು. ಈ ಥರ ಎರಡು ಕಡೆ ಬೇಯಿಸ್ಕೊಂಡ್ರೆ ಮೆಂತ್ಯ ಸೊಪ್ಪಿನ ರುಚಿಯಾದ ಆರೋಗ್ಯಕರವಾದ ಪರೋಟ ರೆಡಿ ಆಗ್ತತಿ. ನೋಡಿರಿ, ಈ ಥರ ರುಚಿಯಾದ ಆರೋಗ್ಯಕರವಾದ ಪರೋಟ, ಆಲೂ ಮೆಂತ್ಯ ಪರೋಟ ರೆಡಿ ಆಗ್ತಾವೆ ನೋಡಿರಿ. ತುಂಬ ಟೇಸ್ಟ್ ಅನ್ನಿಸ್ತವೆ, ಹಾಗೆ ಸಾಫ್ಟ್ ಆಗ್ತಾವೆ. ನೋಡಿರಿ, ಎಷ್ಟು ಚೆನ್ನಾಗಿ ಆಗ್ಯಾವು ಮೆಂತ್ಯ ಪರೋಟ. ನೋಡಿರಿ, ಕೈಯಲ್ಲಿ ಹಿಡ್ಕೊಂಡು ನಾವು ನೋಡಿದ್ರೂ ಎಷ್ಟು ಸಾಫ್ಟಾಗಿ ಆಗ್ಯಾವ ನೋಡಿರಿ. ಹರಿಯಂಗಿಲ್ಲ, ಆ ಥರ ಸ್ಮೂತಾಗಿ ಆಗ್ತವೆ. ಕಲಸೋದು ನೀಟಾಗಿ ಕಲಸ್ಬೇಕು. ಹಿಟ್ಟನ್ನು ಕಲಸುವಾಗ ಎಣ್ಣೆ ಹಾಕಿ ಉಪ್ಪು ಹಾಕಿ, ಭಾಳ ಗಟ್ಟಿನೂ ಅಲ್ಲ ಭಾಳ ಮೆತ್ತಗೂ ಅಲ್ಲ, ಆ ರೀತಿ ಕಲಸ್ಬೇಕು. ಆ ಕಲಸ್ದಾಗ ಈ ಥರ ಚಪಾತಿ ಸ್ಮೂತಾಗಿ ಟೇಸ್ಟ್ ಅನ್ನಿಸ್ತವು. ನೋಡಿರಿ, ನಾನು ಮೆಂತ್ಯ ಪರೋಟಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ಸೋಯಾ ಚಂಕ್ಸ್ ಮಸಾಲ ಮಾಡಿದ್ದೆ. ಮಸ್ತ್ ಕಾಂಬಿನೇಷನ್, ತುಂಬ ಟೇಸ್ಟಾಗಿತ್ತು. ಈ ಥರ ನೋಡಿರಿ, ಮೆಂತ್ಯ ಸೊಪ್ಪಿನ ಪರೋಟ ರೆಡಿಯಾಗಿ. ನೀವು ಒಂದು ಸಲ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಅನ್ನಿಸ್ತವು. ಮೆಂತ್ಯ ಸೊಪ್ಪಿನ ಪರೋಟ ಭಾಳ ಟೇಸ್ಟ್ ಅನ್ನಿಸ್ತವು. ಇದಕ್ಕೆ ಮತ್ತೆ ನಾವು ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಮತ್ತು ಕೊತ್ತಂಬರಿನೂ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕ್ಕೋಬೋದು. ತುಂಬ ಟೇಸ್ಟ್ ಅನ್ನಿಸ್ತು. ನಾನು ಈ ಥರ ಮೆಂತ್ಯ ಸೊಪ್ಪು ಅಷ್ಟು ಹಾಕಿ ಮಾಡಿದ್ದೀನಿ, ತುಂಬ ರುಚಿ ಆಗ್ತವೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.